ಇಟ್ಟೈತ್ ನೋಡ, ತೆಗಿಲೆ.
ಮಮ್ಮ, ಒಳಗಿನ ಫ್ಯಾನ್ ಭಾಳ ದೊಡ್ಡ ಇರ್ತಾವ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ನೋಡ್ರಿ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಈಗಷ್ಟು ಜಸ್ಟ್ ಒಂದು ಪಾರ್ಸಲ್ ಬಂದೈತಿ, ಸೊ ಅದನ್ನು ಓಪನ್ ಮಾಡಬೇಕು. ಏನು ಪಾರ್ಸಲ್ ಅಂತಂದು ಹೇಳ್ತೀನಂತ ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಅಮ್ಮ, ಇದು ಭಾಳ ಹಲ್ಕ ಐತಿ ಬಾಕ್ಸ್. ಮಮ್ಮಿ, ಬಾಕ್ಸ್ ಭಾಳ.
ನಂಗೇನ ಚಲೋ ಇಲ್ಲ ಅಂತ ಅನ್ಸಕತೈತಿ. ಹಲ್ಕ ಐತೆ ಅನ್ನಕತ್ತ ನೋಡ ಅವನು ಅವ್ರ ಮಮ್ಮಿ.
ಈಗ ನಾ ಎತ್ತಿ ನೋಡಿನಿಲ್ಲ, ಹಲ್ಕ ಐತಿ.
ಹ್ಞೂ
ಅಮ್ಮ, ಸ್ಟೆಪ್ಲರ್ ಇರ್ಬೇಕಲ್ಲೇ.
ಎಷ್ಟೊತ್ತಾಗತ್ತಲ್ಲ ಇದನ್ನು ಓಪನ್ ಮಾಡಕ್ಕೆ. ಎಲ್ಲ ಪಿನ್ ಎಲ್ಲ ಹೊಡೆದು
ದೊಡ್ಡ ದೊಡ್ಡ ಸ್ಟೆಪ್ಲರ್ ಹಾಕ್ಯಾರ.
ಡಬಲ್ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ. ಎಸ್ ನೋಡ್ರಿ ಫ್ರೆಂಡ್ಸ್,
ವಾವ್! ಇದ್ರದೊಂದು ಬ್ಯಾಗ್
ಹ್ಞೂ.
ಸಣ್ಣದೈತೆ ಅನ್ಸಾಕತ್ತೆ.
ಸಣ್ಣದೈತೆ ಅನ್ಸಕತೈತಿ, ಸಣ್ಣದೈತೆ. ಅಯ್ಯೋ, ಏನೋ ಇದು? ಇದೇನು ಇದು?
ರಿಮೋಟ್.
ಕಂಟ್ರೋಲ್ ಮಾಡೋದು ಇದು ಅಲ್ಲ. ಸೊ ಏನು ತರ್ಸಿವಿ ಅಂತಂದ್ರೆ ನೋಡ್ರಿ, ಡ್ರೋನ್ ತರ್ಸಿವಿ. ಎಷ್ಟ್ರ ಮಟ್ಟಿಗೆ ಇದು ವರ್ಕ್ ಆಗುತ್ತೇನೋ ಗೊತ್ತಿಲ್ಲ. ನಮ್ಮ ತಮ್ಮ ಆಫರ್ ಐತಿ, ಆರ್ಡರ್ ಮಾಡ್ತಿದ್ರೆ ಮಾಡಂತಂದ, ಹಂಗಾಗಿ ಮಾಡೀವಿ. ಇದು ಏಟ್ ಇದು ಇದು ಏಟ್ ಐತಿ, ಇದು ಆಟ ಐತಿ, ಇದಕ್ಕಿಂತ ಇದು ದೊಡ್ಡದಿರ್ಬೇಕು.
ಓಪನ್ ಮಾಡ್ಬಿಟ್ಟೆ ನಾ, ದೊಡ್ಡದಾಕೈತಿ ಅಂಬಲ್.
ಇದನ್ನ ಕ್ಯಾಮ್ರಾ ಎಲ್ಲ ಹಲ್ಕ ಐತ್ಲು, ಕ್ವಾಲಿಟಿ ಇಲ್ಲ.
ಕ್ಯಾಮ್ರಾ ಐತೆ.
ಹ್ಞೂ, ಹಾಂ, ಡ್ರೋನ್.
ಇದ್ರ ತಲಗಿನೊಂದ್ ಇಲ್ಲಲ್ಲ, ಅವ್ ಎರಡ ಅದಾವ.
ಸೊ ನೋಡ್ರಿ ಫ್ರೆಂಡ್ಸ್,
ಮಮ್ಮಿ, ಇವು ಎರಡು ಮುರಿದು ಹೋಗ್ಯಾವ ಯಾಂಬ.
ಇದನ್ನ ಹೆಂಗ್ ವರ್ಕ್ ಮಾಡೋದು ಅಂಕರ್ ಗೊತ್ತಿಲ್ಲ ನಮ್ಗ. ಇವನ ತಮ್ಮನ ಮಾಡೋದು.
ಇದ್ರಾಗ ಶೆಲ್ ಅದಾವ, ಶೆಲ್ ಅದಾವ ಇದ್ರಾಗ.
ನೀ ಗಪ್ಪಿರು, ಏನು ಹಿಡಿಬೇಡ, ಮಾಮ ನೋಡ್ತಾನೆ ಎಲ್ಲ.
ಸೈಡ್ ಓ ಉಪ್ಪರ್ ನಿಚೆ ಇದೈತ್ ನೋಡ, ಸೈಡ್ ಉಪ್ಪರ ನಿಚೆ.
ಹೌದನ?
ಹ್ಮ್
ಯಾಲ ಕಂಡು ಹಿಡ್ದ ಬಿಡ್ತಿ ಬಿಡಪ್ಪ ನೀನು.
ಮತ್ ಇದೊಂದು ಇದೊಂದು ಸೈಡ್, ಈ ಸೈಡ, ಇದು ಈ ಸೈಡ, ಇದು
ಇದು ಈ ಸೈಡ್, ಇದು ಈ ಸೈಡ್. ಇದು ವಿಡಿಯೋ ಆಗದಂತಂದು ಎಲ್ಲಿ ನಾವು ನೋಡೋದು? ಹೌದು, ಕರೆಕ್ಟ್ ವಿಡಿಯೋ ಬರಕತ್ತ ಇಲ್ಲ? ಕ ಫೋನ್ಯಾಗ ಫೋನಿಗೆ ಕನೆಕ್ಟ್ ಮಾಡ್ಕೊಳೋದನ?
ಫೋನ್ಯಾಗ. ಹ್ಞೂ ಆನ್ ಆತ ಈಗ, ಆನ್ ಮಾಡಿ.
ಆನ್ ಅಮ್ಮ ಆನ್ ಆಗಿದ್ದೈತಿನ?
ಶೆಲ್ ಐತೆ ನೋಡಿ.
ಮಮ್ಮ ಇಲ್ಲ ಶೆಲ್ ತಲಗ.
ಶೆಲ್ ಉಲ್ಟಾ ಪಲ್ಟಾ ಹಾಕಿರ್ತಾರ ಅವ್ರು.
ಮಮ್ಮ ಉರಸ ಕೊಟ್ಟಿರ್ತಾರು. ಮಮ್ಮಿ ಬ್ಯಾರೆಯವ್ರು ಹರ್ಸಾಕತ್ತಿರ್ತಾರಲ್ಲ, ಭಾಳ ದೊಡ್ಡ.
ಶೆಲ್ ಇಲ್ಲಲ್ಲ ಇದ್ರಾಗ. ನಾವ ತೊಂಬರ್ಬೇಕೇನು? ಮೂರು ಶೆಲ್ ಬೇಕಲೋ.
ಮಮ್ಮಿ ಇದಿಟ್ಟು ಸಣ್ಣದೈತ್ಲ, ಬ್ಯಾರೆಯವ್ರು ಹರ್ಸಂತ ದೊಡ್ಡದೇ ಇರ್ತೈತೆ.
ಹ್ಞೂ ನೋಡೋಣ ತಡಿಯಪ್ಪ, ನಾವು ಈಗ ತೊಗೊಂಬಂದೀವಿ, ಹೆಂಗೆ ವರ್ಕ್ ಆಗತ್ತ ನೋಡೋಣ ಅಂತ. ಅವೆಲ್ಲ ಜಾಸ್ತಿ ಕ್ವಾಲಿಟಿ ಅವು. ಇದು ಹಂಗ ಸುಮ್ಮ ಟೆಂಪ್ರವರಿ ತರಿಸಿ ಆಫರ್ ಒಳಗೆ ಐತೆ ಅಂತೇಳಿ. ಇದನ್ ಕ್ಯಾಮ್ರಾ ಮತ್ತು ಇದೇ ಇರ್ಬೇಕು.
ಇಲ್ಲ ಐತ್ಲ, ಹೊಳ್ಯಾಡ್ಸ್ಬೋದು. ಹಿಂಗೆ ಹೊಳ್ಯಾಡ್ತೈತಿ, ಹಿಂಗೆ ಹೊಳ್ಯಾಡ್ತೈತಿ.
ಇದು ಕ್ಯಾಮ್ರಾ ಇರ್ಬೋದು.
ಈ ಕೆಳಗಿನ ಕ್ಯಾಮ್ರಾ.
ಕ್ಯಾಮ್ರಾ ಹೋದನಲ್ಲ ಅದು.
ಹ್ಞೂ ಡೌನ್ವರ್ಡ್.
ಎರಡು ಕ್ಯಾಮ್ರಾ ಅದಾವ.
ಹ್ಞೂ ಇದು ಡೌನ್ವರ್ಡ್, ಇದು ಫ್ರಂಟ್.
ಫ್ರಂಟ್. ನಾ ಒಂದ್ಸತಿ ಡ್ರೋನ್ ಒಳಗ್ ಬಾಯ್ ಮಾಡೀನಿ ಅಲ್ಲೇ ಜಲ್ನ್ಯಾಗ.
ಹ್ಞೂ ಚಾರ್ಜರ್ ಎಲ್ಲಿ ಮಾಡಿದ್ದೇನೆ ಇದನ್ನು?
ಶೆಲ್ ಐತದ, ಶೆಲ್ ಎಲ್ಲದವನ? ಏನು
ಇಲ್ಲಿ ಫೋನ್ ಇಟ್ಕೊಳ್ಳೋದು.
ಎಲ್ಲೆ?
ಇಲ್ಲಿ ಇಲ್ಲಿ ಇಟ್ಕೊಂಡು ವಿಡಿಯೋ ನೋಡೋದು ಹಿಂಗೆ.
ಹ್ಞೂ ಹ್ಞೂ ಹಾಂ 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 ಹೌದಾ? ಈಗ ಶೆಲ್ ಇಲ್ಲ, ಹೆಂಗೆ ಮಾಡೋದು ಮತ್ತೆ?
ತೊಂಬರ್ತದೆ.
ತೊಂಬೋಗು ನೋಡುನ್.
ಈಗ ಹರಿಸ್ತಿ.
ಹೌದು, ಮತ್ತೆ ಇದು ಚಲೋ ಇಲ್ಲ, ಮತ್ತೆ ರಿಟರ್ನ್ ಹಾಕ್ಬೇಕಲ್ಲ ಅದಕ್ಕೆ.
ಇದಕ್ಕೂ ಶೆಲ್ ಬೇಕನ?
ಮಮ್ಮ ಇದು ಚಾರ್ಜ್ ಮಾಡೋ ಎಂಬ.
ಶೆಲ್ ಒಂದು ಕೊಟ್ಟಿಲ್ಲ ನೋಡು ಅವರೊಂದು. ಏನಣ್ಣ ಇದು?
ಚಾರ್ಜರ್ ಇದು, ಚಾರ್ಜ್ ಮಾಡ್ತೀನಿ ಬ್ಯಾಟ್ರಿ.
ಆಗ್ಲಕ್ ತೊಗೊಂಬಂದು ಯಾರನ್ನ ಏನು ಓಡ್ಕೊಂತ ಹೋದಿನಿ.
ಹಾ ಹ್ಮ್
ಅವು ಫುಲ್ಲು ಎಕ್ಸೈಟ್ಮೆಂಟ್, ಯಾವಾಗ ಹರಸ್ತೀವಿ ಅಂತೇಳಿ.
ಮಮ್ಮ ಇವಲ್ವ ಮಾಮ ಅಲ್ಲಂದ್ರ ಹರಿಬಾರ್ದು, ವಾಪಸ್ ಕೊಡ್ಬೋದು.
ಹಾಂ, ಈಗ ರೊಕ್ಕ ಕೊಟ್ಟಿನಿ ಹೋಗು, ಆಗಲೇ ತೊಗೊಂಡು ಬಂದ ಬಿಟ್ಟನ. ಏನು ಶೆಲ್ಲ?
ಶೆಲ್.
ಸೊ ಎಸ್ ನೋಡ್ರಿ, ಈಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ಬೇಕೀಗ. ಇವತ್ತೇನು ಬ್ರೇಕ್ಫಾಸ್ಟ್ ಮಾಡಕ್ಕಂತೀನಿ ಅಂತಂದ್ರೆ ದೋಸೆ ಮಾಡಬೇಕು. ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡಬೇಕು. ಆಲೂಗಡ್ಡೆ ಪಲ್ಯ ಮಾಡಕ್ಕೆ ನೋಡ್ರಿ, ಆಲೂಗಡ್ಡೆ ಕುದಿಸ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ. ಆ್ಯಂಡ್ ಅದಕ್ಕೆ ಒಗ್ಗರಣೆ ಹಾಕಕ್ಕೆ ನೋಡ್ರಿ, ಉಳ್ಳಾಗಡ್ಡಿ, ಟೊಮೆಟೊನು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿನಿ. ಒಗ್ಗರಣೆಗೂ ಇಲ್ಲಿ ಹಂಡೆಗೆ ಎಣ್ಣೆ ಹಾಕಿಟ್ಟೇನಿ. ಸುಮಾರು ಸಲ ವ್ಲಾಗ್ನಾಗೂ ತೋರ್ಸೀನಿ ಹೆಂಗೆ ಮಾಡ್ತೀನಿ ಅಂತೇಳಿ. ನಾನು ಈಗಿನ ವ್ಲಾಗ್ನಾಗ ಏನು ರೆಸಿಪಿನ ಶೇರ್ ಮಾಡ್ಕೊಳಂಗಿಲ್ಲ. ಡ್ರೋನ್ ಇನ್ನೂ ಸರಿ ಮಾಡಕ್ಕಂತಾರ, ಅದು ಯಾವಾಗಿನ್ನೂ ರೆಡಿ ಆಗುತ್ತೋ ಏನೋ. ಡ್ರೋನು ಮೇಲೆ ಹಾರಿಸ್ದಾಗ ಓಕೆ ಚಲೋ ಐತಿ ಅಂತೇಳಿ, ಅಲ್ಲಿವರೆಗೂ ಏನು ಗ್ಯಾರಂಟಿ ಇಲ್ಲ ನೋಡ್ರಿ. ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ತಿಂದು ಆ್ಯಕ್ಚುಲಿ ಭಾಳ ದಿನ ಆಗಿತ್ತು, ಲಾಂಗ್ ಟೈಮ್ ಆಗಿಂದ. ಸೊ ಇವತ್ತು ಮನ್ಯಾಗ ಆಲೂಗಡ್ಡೆ ಪಲ್ಯ ಮಾಡಕ್ಕಂತೀನಿ ನೋಡ್ರಿ. ಸೊ ಆಲೂಗಡ್ಡೆ ಇರಲಿಲ್ಲ ಆ್ಯಕ್ಚುಲಿ. ಸೊ ಹಸ್ಬೆಂಡ್ ಬೆಳಗ್ಗೆ ಆಲೂಗಡ್ಡೆ ತೊಗೊಂಬಂದು ಕೊಟ್ಟು ಹೋಗ್ಯಾರ ಅವರು ಡ್ಯೂಟಿಗೆ. ತಿನ್ಬೇಡ ಅಂತಾರೆ ಅವ್ರು ಆಲೂಗಡ್ಡೆ ಆ್ಯಕ್ಚುಲಿ ನಮ್ಗೆ. ಅವ್ರ ಹಸ್ಬೆಂಡ್ ಆಲೂಗಡ್ಡೆ ಪಲ್ಯ ತಿನ್ನಂಗಿಲ್ಲ ಬಿಡ್ರಿ, ತಿಂದ್ರು ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತಾರೆ. ಏನೋ ಕಾಲು ನೋವು ಬರ್ತಂತ ನಮಗೂ ತಿನ್ಬೇಡ ಅಂತಾರೆ, ಅವ್ರೂ ತಿನ್ನಂಗಿಲ್ಲ. ಸೊ ನಮಗೂ ತಿನ್ಬೇಡ ಅಂತಾರೆ. ನಾವು ಬಿಡ್ರಿ, ನಾವು ಮೊದಲೇ ತಿನ್ಕೊಂತನ ಬಂದೀವಿ, ನಮಗೇನಂತ ಏನು ಎಫೆಕ್ಟ್ ಏನಾಗಿಲ್ಲ. ಸೊ ನಾವು ತಿಂತೀವಿ. ಸೊ ನೀವು ಯಾರೆಲ್ಲ ನೋಡ್ತಿರೋಂಥ ವೀವರ್ಸ್ ಆಲೂಗಡ್ಡೆ ಪಲ್ಯ ತಿನ್ನಂಗಿಲ್ಲ, ಕಮೆಂಟ್ ಮಾಡಿ ಹೇಳ್ರಿ. ಭಾಳ ಮಂದಿ ತಿನ್ನಂಗಿಲ್ಲ ಬಿಡ್ರಿ, ನಮಗೆ ಗೊತ್ತಿರ. ನಮ್ಮ ಮನೆ ಅಂಕರ್ ಭಾಳ ಮಂದಿ ತಿನ್ನಂಗಿಲ್ಲ. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ಒಂದು ಸ್ವಲ್ಪ ನೀರಾಗಿ ಕುದಿಸ್ತೀನಿ ನಾನು. ಹಿಂಗೆ ಗಟ್ಟಿ ಗಟ್ಟಿ ಇತ್ತಂದ್ರೆ ನಂಗೆ ಅಷ್ಟು ಇಷ್ಟ ಆಗಂಗಿಲ್ಲ ಮನ್ಯಾಗ. ಒಂದು ಸ್ವಲ್ಪ ನೀರಾಗಿ ಕುದಿಸ್ದಾಗನ ಒಂದು ಸ್ವಲ್ಪ ಯಾವ ಟೈಪ್ ಅಂತಂದ್ರೆ ಸ್ವಲ್ಪ ಗ್ರೇವಿ ಟೈಪ್. ಮತ್ತೆ ಆಗಲ್ ಸುಟ್ಟ ಕರೆಕತ್ತಾನಲ್ಲಿ, ಮಮ್ಮಿ ಹಾರ ಕುಂತೈತಿ, ಮಮ್ಮಿ ಹಾರ ಕುಂತೈತಿ ಅಂತೇಳಿ.
ಹಾರಿತು ಬಾಜು ಅಂತ.
ಹಾಂ ಹೌದಾ?
ಅಮ್ಮ, ಇವು ನಾಲ್ಕು ಡಬಲ್ ಕೊಟ್ಟಾರ್ದ ಬಾಜು ಬಾಜು.
ಎಷ್ಟು ಹೈಟ್ ಹೋಗುತ್ತಾ?
ಮಾಮ.
ಓ ನೋಡ್ರಿ ನೋಡ್ರಿ, ಏ ಲೈಟಿನ್ ತಗ ಹೋದ್ಲು. ಲೋ ಗಾಡಿ ಬಡಿತೈತಿ ಬಿಡಪ್ಪ. ಇಲ್ಲ ಮನ್ಯಾಗ ಹರಸ್ಬೇಡ, ಗಾಡಿಗೆ ಬರ್ದು ಮತ್ತೆ ಸೈಡ್ ಇವು ಅದಾವಲ್ಲ ಅವು ಎಲ್ಲ ಮುರ್ದಾವ ಮತ್ತೆ.
ಅಗ್ರಿಕ ನೋಡಾತೆ ಹೊರಗ ಚಲೋ ಅದ ಇಲ್ಲಿ ಒಳಗ.
ಹ್ಮ್ ಕ್ಯಾಮ್ರಾ ಹೆಂಗೈತಿ? ಅದ್ರೊಳಗೆ ಕ್ಲಿಯಾರಿಟಿ ಐತಿಲ್ಲ? ಬರ್ಲಿಲ್ಲ ನಾ ಹಂಗ ಸುಮ್ಮನೆ ಮ್ಯಾಕ್ ಹರ್ಸಿದ್ದೆ. ಹಾಂ ಬಾಪ, ಕ್ಯಾಮ್ರಾ ಕ್ಲಾರಿಟಿ ಐತಿ.
ಟಾರ್ಜನ್ ಟಾರ್ಜನ್ ಟಾರ್ಜನ್. ಮಮ್ಮಿ
ಓಪನ್ ಆಗವಲ್ದನ? ಸೊ ಎಸ್ ನೋಡ್ರಿ, ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಆ್ಯಂಡ್ ಈ ಸೈಡಿಗೆ ದೋಸೆ ಮಾಡೋಕ್ಕೂ ಹಂಚ್ ಕಾಯಕ್ಕೆ ಇಟ್ಟಿನಿ. ದೋಸೆ ಬ್ಯಾಟರ್ನು ರೆಡಿ ಆಗೈತಿ. ಸೊ ನೋಡ್ತಾ ಇರ್ಬೋದು, ಉಬ್ಬಿತ್ತು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಎಲ್ಲಿಗೆ ಬರ್ಬೇಕು?
ಬಾರಿ ಎರಡು ಎಕ್ಸ್ಟ್ರಾ ಕೊಟ್ಟಿಟ್ಲ ನೋಡಿರಿ?
ಸರಿ ತರ್ಸರಿ, ಇಲ್ಲಿ ಇದನ್ನ ತೆಗಿಡ್ತೀನಿ.
ಹಾ,
ಹಾಂ, ಏನು ಎಕ್ಸ್ಟ್ರಾ?
ನೋಡಿರಿ? ನಾಲ್ಕು ಎಕ್ಸ್ಟ್ರಾ ಕೊಟ್ಟಿದ್ರಲ್ಲ ಆ ಡ್ರೋನಿನ ತಲಾಗ ನಾಲ್ಕು ಹಾಕಿದ್ಲ ಮಾಮ, ನೋಡಿರಿ?
ಹ್ಞೂ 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 ನೋಡಿಲ್ಲ ನಾನು. ಕ್ಯಾಮ್ರಾ ವರ್ಕ್ ಆಗತ್ತಲ್ಲ, ಫಸ್ಟ್ ಚೆಕ್ ಮಾಡ್ರಿ.
ಅಮ್ಮ, ಕ್ಯಾಮ್ರಾ ಕ್ಯಾಮ್ರಾ ಚೆಕ್ ಮಾಡ್ಬೇಕು.
ಹಾಂ,
ಫೋನ್ ಜಾರ್ತಾವ.
ಫೋನ್ ಯಾಕೆ ಜಾರ್ತಾವ? ಅವ ನೀ ಅಲ್ಲಿ ಏನೇನು ಮಾಡಕಂತಿ ಎಲ್ಲ ಹೇಳಕತ್ತಾನ, ಪಿನ್ ಟು ಪಿನ್. ದೋಸೆ ಮಾಡೋ ಹಂಚ್ನ್ಯಾಗ ಮೊನ್ನೆ ಸಂಕ್ರಾಂತಿ ಹಬ್ಬದಾಗ ಎಳ್ಳು ಹೋಳ್ಗೆ, ಇದು ಎಳ್ಳು ಹೋಳ್ಗೆ ಅಂತೀವಿ ನೋಡ್ರಿ, ಶೇಂಗಾ ಹೋಳ್ಗೆ ಮಾಡೈತಲ್ಲ. ಸೊ ಹಾಗಾಗಿ ಅದು ಏನು ಎಣ್ಣೆ ಹಾಕ್ಲಾರ್ದ ಹಂಗೆ ಮಾಡಿರ್ತೀವಿ ಶೇಂಗಾ ಹೋಳ್ಗೆ. ಸೊ ಅದ್ರ ಸಂಬಂಧ ದೋಸೆ ಅಷ್ಟು ಒಂದು ಮೂರು ನಾಲ್ಕು ದೋಸೆ ಅಷ್ಟು ಚೆನ್ನಾಗಿ ಬರಲಿಲ್ಲ ನೋಡ್ರಿ. ಇವಾಗ ಬರಾಕಂತವು. ಅದು ಸ್ಮಾಲ್ ಸ್ಮಾಲ್ ಮಾಡಾಕಂತೀನಿ, ದೊಡ್ಡ ಮಾಡಕ್ಕೆ ಹೋದ್ರೆ ಹರಿಯಾಕಂತವು. ಒಂದು ಸ್ವಲ್ಪ ಚೆನ್ನಾಗಿ ಹಂಚು ಎಣ್ಣೆ ಎಲ್ಲ ಉಣ್ಬೇಕು. ಎಣ್ಣೆ ಹಾಕಿಕೆನ ಮಾಡಾಕಂತೀನಿ ನೋಡ್ರಿ, ಇಲ್ಲಿ ಹರಿಯಾಕಂತವು ಈ ರೀತಿ. ಹಾಂ, ಚೆನ್ನಾಗಿ ಎಣ್ಣೆ ಉಣುಸಿ ಉಣುಸಿ ಮಾಡ್ಬೇಕು ಇದಕ್ಕೆ, ಅಂದ್ರೆ ಹಂಚು ಮತ್ತೆ ಮೊದಲಿನ ಥರ ಬರ್ತೈತಿ. ಸೊ ಅರ್ವಿನ್ಗೆ ಹಾಕಿ ಕೊಟ್ಟಿನಿ ಈಗ. ಅವನು ನಾಷ್ಟ ಮಾಡಕ್ಕಂತಾನ, ನಾನು ಹಾಕ್ಕೊಂಡು ಉಣ್ತೇನೆ. ಅವನು ತಮ್ಮ ಇನ್ನು ಡ್ರೋನ್ ಸರಿ ಮಾಡಕತ್ತಾನ. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಕೆಳಗೆ ಎಣ್ಣೆ ಹಾಕಲಿಲ್ಲ ಅಂದ್ರೆ ಜಲ್ದಿನ ಏಳಂಗಿಲ್ಲ ನೋಡ್ರಿ, ಮತ್ತು ಹರಿಯಾಕತ್ತಾವ. ಸರಿ ಇವತ್ತು
ಹ್ಞೂ ಕರೆಕ್ಟಾ.
ಹೊರಗೆ ಹೋಗೋಣ ಚೆಕ್ ಮಾಡಂದ್ನಲ್ಲ ಟೆರಸ್ ಮ್ಯಾಗ.
ಹೊರಗೆ ಹೊರಗೆ ಹೋದಾಗ ಚೆಕ್ ಮಾಡಿ.
ಹ್ಞೂ ಇಟ್ಟು ಬಂದೇನ ಬಿಸ್ಲಾಗ್ಲೋ ಸುಡ್ದೈತದು.
ಸುಟ್ರೆ ಕರೆಕ್ಟ್ ಐತಾ?
ಇದಕ್ಕೆ ನೆಟ್ ಬೇಕನ ಮತ್ತೆ? ಇಲ್ಲ.
ನೆಟ್ಟಿಲ್ಲ. ಹ್ಞೂ
ನೋಡ್ರಿ ಈಗ ಡ್ರೋನ್ ಹಾರಿಸ್ತಾ ನಮ್ಮ ತಮ್ಮ ಈಗ ಮ್ಯಾಲೆ. ಹೆಂಗಾರುತ್ತೋ ಏನೋ, ಚಂದ ವರ್ಕ್ ಆಗುತ್ತೋ ಇಲ್ಲ, ಚಲೋ ಬರ್ತೈತೋ ಇಲ್ಲ.
ನೋಡಿ ಹಿಂಗೆ ತೋರ್ಸತ್ ನೋಡಿ.
ಒಂದೆರಡು ಮೂರು ಸಲ ಯೂಸ್ ಮಾಡಿ ಕಟ್ ಕೆಟ್ಟ ಹೋಗುತ್ತ, ನೆಲ್ಲಾಗೈತೆ ಅದು. ಈಗ ಬ್ರೈಟ್ನೆಸ್ ಇಡು ಒಂದಿಟ್ಟು ಕಾನನ ಒಲ್ದು. ನಾ ಕ್ಲಾರಿಟಿ ನೋಡ್ಬೇಕು, ಕ್ಯಾಮ್ರಾ ಕ್ಲಾರಿಟಿ ಹೆಂಗೆ ಬರ್ತೈತೆ ಅಂತೇಳಿ ಮೊದಲು ಮೇನ್.
ರೆಡ್ಡಿ. ಹ್ಞೂ ಇದು ಕೆಳಗಿಂದ, ಇದು ಮುಂದೆ, ಇದು ಕೆಳಗಿಂದ ಅನ್ಸತ್ತೆ ಇದು.
ಹಾರ್ತೈತೆ ನೋಡ್ರಿ ಮ್ಯಾಕ. ಏನು ಇಟ್ಟು ಹಾರ್ತೈತಿ, ಗೋಡೆಗೆ ಬಡಿದಿತ್ಲ ಮ್ಯಾಕ್ ಹಾರ್ಸ.
ಇತ್ತ ಬರಕತ್ತಲ್ಲ ಅದು.
ಹಿಂಗತೆ ಮಾಡಿದಂಗೆ ಗಾಡಿಗೆ ಬಡದ್ ಬಡದ್ ಮುರಿದ್ ಹೋಗತ್ ನೋಡ ಮತ್ತ.
ನೋಡ್ ಬೈದನ ಹಿಡ್ಕೊ.
ಅಯ್ಯ ಹ್ಮ್ ಮತ್ತ ಅಲ್ಲಿ ಮ್ಯಾಗ ಹೋಗಿ ಕುಂತಿತ್ ನೋ ಮತ್ತ ಟಾಯ್ಲೆಟ್ ಮೇಲೆ.
ಬೈಲ್ನ್ಯಾಗ ಚಲೋ ಆಗತ್ತ. ಇಲ್ಲಿ ಮ್ಯಾಗ ಹೋಗಿ ಕುಂತ್ರಿ ಏನ್ ಮಾಡ್ದವ? ಹಾ.
ಮತ್ತೆ ಎಲ್ಲಿ ಚೆಕ್ ಮಾಡ್ತಿ? ಹೋಗ್ ಹಂಗಾರ ಬೈಲಿಗೆ ಹೋಗು. ಓ, ಚಲೋಣ ಇಲ್ಲಲ್ಲೋ ವಿಡಿಯೋ. ಹ್ಞೂ ಹ್ಞೂ ಬಿಡಪ್ಪ, ಮ್ಯಾಗ ಹೋಗ್ಬೇಕದ.
ಈಗ ಗೊತ್ತಾತಲ್ಲ.
ಹೆಂಗ್ ಗೊತ್ತಾತು? ಏ, ಎಲ್ಲೋ ತೇವ ಕಾರಣವಲ್ಲ. ಏ, ನನ್ ಕಡೆನೇ ಬಂದದ. ನಿನ್ ಕಡೆ ತಗೋ, ನಿನ್ ಮಾರಿಕನು ಹಂಗ. ಓ ಹೋ ಹೋ ಹೋ, ಒಂದ್ ಮಟ್ಟಿಗೆ ಐತಿ, ಪರವಾಗಿಲ್ಲ. ಇನ್ನು ಮ್ಯಾಗ ಹಾರವಲ್ದಲ್ಲ, ಇನ್ನು ಮ್ಯಾಗ ಹಾರ್ಬೇಕದ.
ಮ್ಯಾಗ ಹೊಕ್ಕತ್ ಬಿಡ, ಮಾಡಾಕ್ ಬರ್ತೈತಿ.
ಹಾ, ನೀ ಮ್ಯಾಗ ಹೋದ್ ಕುಂದ್ರಸಿದ್ಯಾ ಮನಿ ಮ್ಯಾಗ ಒಯ್ದು ಬರೋವಲ್ದಲ್ಲ. ಅಲ್ಲೇ ಗುಹಿ ಏನಾಕತೈತಿ? ಹಾ ಬಿಡಪ್ಪ, ಮ್ಯಾಗ ಎಬಸ್ಬೇಕಿಲ್ಲದನ ಹಗರ್ಕ. ಆ,
ಸಿಕ್ಕೊಂದೈತದ ಅಲ್ಲಿ.
ಹೆಂಗ್ ಸಿಕ್ಕೊಂಡೈತಿ?